Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊತೀನಿ. ನಾ ಚಲೋ ಇದ್ದೀನಿ ಅನ್ನೋಕ್ಕಿಂತ ನಂಗೆ ಸ್ವಲ್ಪ ಆರಾಮಿಲ್ಲ ರೀ. ಹಂಗಂತೇಳಿ ವಿಡಿಯೋ ಸ್ವಲ್ಪ ಲೇಟಾಗಿ ನಾನು ಅಪ್ಲೋಡ್ ಮಾಡ್ಲಿಕತ್ತೀನಿ. ಜ್ವರ, ನನಗೂ ಆರಾಮಿಲ್ಲ. ಎರಡು ಮೂರು ದಿನ ಆಯ್ತು ರೀ, ನನಗೂ ಆರಾಮಿಲ್ಲ. ಹಂಗಂತೇಳಿ ವಿಡಿಯೋ ಮಾಡೋಕೆ ಸ್ವಲ್ಪ ಲೇಟ್ ಆಗ್ತೈತಿ. ಅದಕ್ಕಂತೇಳಿ ಇವತ್ತಿನ ವಿಡಿಯೋ ಅಂತೂ ನಾನು ಹೆಂಗೈತಿ ಹೆಂಗಿಲ್ಲ ಅಂತೇಳಿ ಅದಕ್ಕೆ ವಿಡಿಯೋ ಹಾಕ್ಲಿಕತ್ತೀನಿ ರೀ. ಇವಾಗಂತೂ ಬೆಳಗ್ಗೆಲಿಂದ ಮನ್ಯಾಗ ಕೆಲಸ ಐತ್ರಿ, ಅದೆಲ್ಲ ಮುಗಿಸ್ಕೊಂಡೆ. ಯಾಕಂದ್ರೆ ಆಯ್ತು ರೀ, ಮೂರು ನಾಲ್ಕು ದಿನ ಆಯ್ತು ನನಗೆ ಆರಾಮಿಲ್ದಂಗೆ. ಹಂಗಂತೇಳಿ ಮನ್ಯಾಗಿನ ಕೆಲಸ ಏನೂ ಮಾಡ್ಕೊಂಡಿಲ್ಲ. ಇವತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಸ್ವಲ್ಪ ಅಂತೇಳಿ ಮಾಡ್ಲಿಕತ್ತೀನಿ. ಯಾಕಂದ್ರೆ ಸ್ವಲ್ಪ ಇವಾಗ ಸ್ವಲ್ಪ ಆರಾಮೈತಿ ನನ್ಗೆ. ಹಂಗಂತೇಳಿ ಇಲ್ಲಿ ನೋಡ್ರಿ, ಬಟ್ಟೆ ಎಷ್ಟು ಬಟ್ಟೆ ಎಲ್ಲ ಒಕ್ಕೊಂಡು ಇವಾಗ ಭಾಂಡೆ ಒಂದು ತಿಕ್ಕೋಬೇಕ್ರಿ. ಮನ್ಯಾಗಂತೂ ಭಾಂಡೆ ಒಂದು ಭಾಳ ಅಂದ್ರೆ ಭಾಳ ಐತ್ರಿ. ಯಾಕಂದ್ರೆ ನನಗೂ ಆರಾಮಿಲ್ಲ, ಅವರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರಿಗೂ ಆಗೋದಿಲ್ಲ. ಅವ್ರಿಗೂ ಅಂತೂ ಹಂಗಂಗೆ ಸಂಭಾಳಿಸ್ಕೊಂಡು ಮನ್ಯಾಗೆಲ್ಲ ಕೆಲಸ ಮಾಡ್ಲಿಕತ್ತೀನಿ. ದಿನದ ಕೆಲಸ ದಿನಕ್ಕೆ ಮುಗಿಸ್ಕೊಂತೀನಿ ರೀ ನಾನು. ವಿಡಿಯೋ ಎಲ್ಲ ಮಾಡ್ಕೊಂಡು ಮನ್ಯಾಗಿಂದೆಲ್ಲ ಬಟ್ಟೆ ಭಾಂಡೆ ಎಲ್ಲ ಮಾಡ್ಕೊಂಡು ಮಾಡ್ಕೊತಿದ್ದೆ. ನನಗೂ ಆರಾಮಿಲ್ಲ ಅಂತೇಳಿ ಆಗಾಕತ್ತಿಲ್ಲ ರೀ. ಅದಲ್ದಂಗೆ ಮೊಬೈಲ್ದು ಏನು ಬರ್ತೈತಲ್ಲ, ನನ್ನ ಮೈಕ್ ಮೈಕ್ ಮತ್ತು ಆಮೇಲೆ ಕನೆಕ್ಟರ್ ಬರ್ತೈತಲ್ಲ, ಕನೆಕ್ಟರ್ ಬಂದು ಮುರಿದೈತ್ರಿ ಮೊನ್ನೆ. ಮುರಿದೈತೆ ಅಂತೇಳಿ ಅದನ್ನು ಸ್ವಲ್ಪ ರಿಪೇರಿ ಮಾಡ್ಸಕ್ಕೆ ಹೋಗ್ಬೇಕ್ರಿ. ಅದು ತೊಗೊಂಡಿದ್ದ ನಾನು ಅಮೆಝಾನ್ನಾಗ. ಈಗ ಮೈಕ್ ಏನಾದರೂ ಮುರಿದಿದ್ರೆ ಒಂದು ಹೋದರೆ ಇನ್ನೊಂದು ಮೈಕ್ ಇತ್ತು ರೀ. ಎರಡು ಮೈಕ್ ಒಂದು ಕನೆಕ್ಟರ್ ಕೊಡ್ತಾರೆ. ಮತ್ತು ಇದಲ್ಲಿ ಇದು ಏನಾಗೈತೆ ಅಂದ್ರೆ ಒಂದೇ ಕನೆಕ್ಟರ್ ಐತ್ರಿ, ಎರಡು ಮೈಕ್ ಐತಲ್ಲ, ಒಂದೇ ಕನೆಕ್ಟರ್ ಐತ್ರಿ, ಎರಡು ಮೈಕ್ ಐತ್ರಿ. ಅದ್ರೊಳಗಿನ ಕನೆಕ್ಟರ್ ಏನಾಗೈತ್ರಿ, ಅದು ಸ್ಲಿಪ್ ಆಗಿ ಹಿಂಗೆ ವಿಡಿಯೋ ಮಾಡೋವಾಗ, ಅಡುಗೆದು ರೆಸಿಪಿ ವಿಡಿಯೋ ಮಾಡೋವಾಗ ಏನಾಗೈತ್ರಿ ಅದು, ಈಗ ನಮ್ಮ ಕಿಚನ್ ಎಷ್ಟು ಸಣ್ಣದೈತೆ ಅಂತೇಳಿ ನಿಮಗೂ ಗೊತ್ತು ರೀ, ವಿಡಿಯೋ ಹಾಕಿನಲ್ಲ ಹಂಗಂತೇಳಿ. ಈ ಕಿಚನ್ ಎಷ್ಟು ಸಣ್ಣದೈತೆ ಅಂತೇಳಿ ನಿಮಗೂ ಗೊತ್ತು. ಇವಾಗ ನಿಮ್ಗೆ ವಾಯ್ಸ್ ಹೆಂಗೆ ಬರಾಕತ್ತೈತೆ ಅಂತೇಳಿನೂ ಗೊತ್ತಿಲ್ಲ ರೀ. ಯಾಕಂದ್ರೆ ಇದ್ರೊಳಗೆ ಮೈಕ್ ಇಲ್ಲ ರೀ ಮತ್ತು ಕನೆಕ್ಟರ್ ಇಲ್ಲ, ಖಾಲಿ ಮೊಬೈಲ್ದಾಗ ವಾಯ್ಸ್ ಬರಾಕತ್ತೈತೆ ಅಷ್ಟೇ ರೀ. ಯಾಕಂದ್ರೆ ನನಗೂ ಆರಾಮಿಲ್ಲಲ್ಲ, ಜೋರಾಗಿ ಮಾತಾಡಕ್ಕೂ ನಂಗೆ ತ್ರಾಸ ಆಗ್ಲಿಕತ್ತೈತಿ ಹಂಗಂತೇಳಿ. ಯಾಕಂದ್ರೆ ಪ್ರತಿಯೊಂದು ವಿಡಿಯೋದಾಗ ನಾನು ಏನು ಮಾಡ್ತೀನಲ್ರಿ, ಆ ವಿಡಿಯೋ ಮಾಡೋವಾಗ ಮೈಕ್ ಇರ್ತೈತಲ್ರಿ, ಮೈಕ್ ಇದ್ರೆ ಏನಾಗ್ತೈತ್ರಿ, ನಾವು ಸಣ್ಣಗೆ ಮಾತಾಡಿದ್ರು ಜೋರಿಗೆ ಬರ್ತೈತ್ರಿ ಅದು ಆವಾಜ. ಅಂದ್ರೆ ಧ್ವನಿ ನಮ್ದು ಏನಾಗ್ತೈತಲ್ಲ ಜೋರು ಬರ್ತೈತಿ. ಇವಾಗಂತೂ ಮೈಕ್ ಇಲ್ಲ ಮತ್ತು ಕನೆಕ್ಟರ್ ಇಲ್ಲ ಅಂತೇಳಿ ಸ್ಲೋ ಬರ್ತಿರ್ಬೋದು ರೀ. ಮತ್ತು ಎರಡು ಮೂರು ದಿನ ಆಯ್ತು ರೀ. ನಾನು ಅದಕ್ಕಿಂತ ಮುಂಚೆ ಒಂದು ಸೋಮವಾರ ಏನೋ ನಾನು ಅಪ್ಲೋಡ್ ಮಾಡಿದ್ದೆ ರೀ ವಿಡಿಯೋ, ಸೋಮವಾರ ಏನೋ ಐತ್ವಾರ, ನನಗೇನು ಅಷ್ಟೇನು ಜ್ಞಾಪಕ ಇಲ್ಲ. ಆಮ್ಯಾಗ ನಾನು ವೀಡಿಯೋನ ಹಾಕಿಲ್ಲ, ಯಾಕಂದ್ರೆ ನಂಗೆ ಆರಾಮಿದ್ದಿಲ್ಲ. ದವಾಖಾನಿಗೆ ಹೋಗೋದು, ಮೈಯೆಲ್ಲ ಸುಸ್ತಾಗೋದೆಲ್ಲ ಇದಾಕತ್ತಿತ್ತು. ಮತ್ತು ಈಗ ನಾನು ಆರಾಮಿದ್ರೇನಲ್ರಿ ವೀಡಿಯೋಸ್ ಎಲ್ಲ ಮಾಡೋದು. ಈಗ ನನಗೂ ಆರಾಮಿಲ್ಲ ಅಂತೇಳಿ ನಾನು ವಿಡಿಯೋ ಮಾಡ್ಲಿಕ್ಕತ್ತಿಲ್ಲ. ಇವಾಗ ಒಂದು ಸ್ವಲ್ಪ ಭಾಂಡೆ ಇದ್ದಾವೆ, ಭಾಂಡೆ ಎಲ್ಲ ತಿಕ್ಕೋಬೇಕ್ರಿ. ಇದೆಲ್ಲ ಆದ್ಮ್ಯಾಗ ಭಾಂಡೆ ಎಲ್ಲ ತಿಕ್ಕೊಂಡು ಮತ್ತು ಇವಾಗ ಹರ್ಷ ಕಾಂಪ್ಲೆಕ್ಸಿಗೆ ಹೋಗ್ಬೇಕ್ರಿ ನಾವು. ಹರ್ಷ ಕಾಂಪ್ಲೆಕ್ಸ್ ಅಂದ್ರೆ ಮೊಬೈಲೆಲ್ಲ ರಿಪೇರಿ, ಮೊಬೈಲೆಲ್ಲ ಸಿಗ್ತಾವಲ್ಲ, ಅದ ರೀ ಹರ್ಷ ಕಾಂಪ್ಲೆಕ್ಸ್. ಅಲ್ಲಿ ಹೋಗ್ಬೇಕ್ರಿ. ಇದು ಏನೈತಲ್ಲ ಕನೆಕ್ಟ್ರ್, ಅದು ತೊಗೊಂಡು ಹೋಗಿ ಇವಾಗ ರಿಪೇರಿಗೆ ಅಂತೇಳಿ ಅಲ್ಲಿ ತೋರಿಸ್ಬೇಕ್ರಿ. ಒಂದು ವೇಳೆ ರಿಪೇರಿ ಆದರೆ ಚಲೋ, ಒಂದು ವೇಳೆ ಆಗಿಲ್ಲ ಅಂದ್ರೆ ಹೊಸಾದ ಟ್ರೈ ಮಾಡ್ಬೇಕ್ರಿ. ಇನ್ನು ಹೊಸಾದು ಬರೋತನ ಅಂದ್ರೆ ಈಗ ಅಷ್ಟು ತನ ಅಷ್ಟು ದಿನ ಅಂತೂ ನನಗೆ ಆಗೋದಿಲ್ಲ, ಯಾಕಂದ್ರೆ ವಿಡಿಯೋ ಅಂತೂ ಹಾಕಬೇಕಲ್ಲ ನಾನು. ಒಂದು ವೇಳೆ ಮೈಕ್ ಕನೆಕ್ಟರ್ ನನಗೆ ಇದಾಗಿಲ್ಲ ಅಂದ್ರೆ ನಾ ಹಿಂಗೆ ಡೈರೆಕ್ಟ್ ಮೊಬೈಲ್ದಾಗ ಮಾತಾಡ್ಕೊಂಡು ಹಾಕ್ಬೇಕಾಗ್ತೈತ್ರಿ. ಬೇರೆ ಆಪ್ಷನ್ನ ನನಗಿಲ್ಲ, ನಾನು ಇದು ಮಾಡ್ಬೇಕಾಗ್ತೈತಿ. ಇಲ್ಲಕಂದ್ರೆ ಏನಾಗ್ತೈತ್ರಿ, ಇನ್ನು ವಿಡಿಯೋ ಮಾಡೋಕೆ ಒಂದು ವಾರ ಹತ್ತು ದಿನ ಅಂತೂ ಆಗ್ತೈತ್ರಿ. ಯಾಕಂದ್ರೆ ವ್ಯೂಸ್ ಹೋದ್ರೆಲ್ಲ ಮತ್ತು ವ್ಯೂಸ್ ಸಿಗೋದಿಲ್ಲ ರೀ. ಹಂಗಂತೇಳಿ ನಾನು ಇವತ್ತಿನ ವಿಡಿಯೋ ಹಾಕ್ಲಿಕ್ಕತ್ತೀನಿ. ಯಾಕೆ ದಿನ ಯಾಕಂದ್ರೆ ನಾನು ನಾಲ್ಕು ದಿನ ಆಯಿತು ವಿಡಿಯೋ ಹಾಕಿಲ್ಲ. ನಿಮ್ಮ ಸಪೋರ್ಟ್ ಇಲ್ದಾಗ ನಾನೇನು ಮಾಡೋಕ್ಕಾಗೋದಿಲ್ಲಲ್ಲ. ಹಂಗಂತೇಳಿ ಇವತ್ತಿನ ವಿಡಿಯೋ ಹಾಕ್ಲಿಕ್ಕತ್ತೀನಿ. ನಿಮ್ಗೆ ಅರ್ಥ ಆಗ್ತೈತೆ ಅಂತೇಳಿ ನಾನು ತಿಳ್ಕೊತೀನಿ ಫ್ರೆಂಡ್ಸ್. ಇವಾಗಂತೂ ಹೋಗಿ ಫ್ರೆಂಡ್ಸ್ ಇವಾಗಂತೂ ಹೋಗ್ತೀವಿ ರೀ ನಾವು ಹರ್ಷ ಕಾಂಪ್ಲೆಕ್ಸ್. ಹರ್ಷ ಕಾಂಪ್ಲೆಕ್ಸ್ಗೆ ಹೋಗಿ ಅದು ಕನೆಕ್ಟರ್ ಮತ್ತು ಮೈಕ್ ಎಲ್ಲ ಇದು ಮಾಡಿಸ್ಕೊಂಡು ಬರ್ತೀವಿ.
ಫ್ರೆಂಡ್ಸ್ ನೋಡಿರಿ, ಇದ ರೀ ಮೈಕ್ ಮತ್ತು ಕನೆಕ್ಟರ್ ಅಂದ್ರೆ. ಇದಂತೂ ನಾನು ಅಮೆಝಾನ್ನಾಗ ತೊಗೊಂಡಿದ್ದೆ ರೀ. ನೋಡಿರಿ, ನೋಡ್ಬೋದು ರೀ, ಟೂ ನೈನ್ ನೈನ್ ಫೈವ್ ಐತ್ರಿ. ಅಂದರೆ ಐದು ರೂಪಾಯಿ ಕಮ್ಮಿ ಮೂರು ಸಾವಿರ ರೂಪಾಯಿ ರೀ ಇದು. ಇದು ಅಮೆಝಾನ್ನಾಗ ತೊಗೊಂಡಿದ್ದೆ ರೀ. ನೀ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ. ಯಾಕಂದ್ರೆ ನಾನು ಇದು ಯೂಸ್ ಮಾಡ್ಲಿಕ್ಕತ್ತ ಆರು ತಿಂಗ್ಳ ಮ್ಯಾಗ ಐತ್ರಿ. ಇದು ಭಾಳ ಅಂದ್ರೆ ಭಾಳ ಚಲೋ ಬಂತ್ರಿ. ಮೊನ್ನೆ ವಿಡಿಯೋ ಮಾಡುವಾಗ ಇದೈತಲ್ರಿ ಕನೆಕ್ಟರ್, ಇದು ಬಿತ್ರಿ ನೋಡಿರಿ. ಯಾಕಂದ್ರೆ ಜಾಗ ಸಣ್ಣದಾಗ್ತೈತಲ್ಲ, ಹಂಗಂತೇಳಿ ನಾನು ಸೆಲ್ಫಿ ಸ್ಟಿಕ್ಕಿಗೆ ಯಾವಾಗಲೂ ನಾನು ಮೊಬೈಲ್ ಇಟ್ಟರಿ ವಿಡಿಯೋ ಮಾಡೋದು. ಹಂಗಂತೇಳಿ ಅದೇನಾಯ್ತು ರೀ, ಕೈ ಜಾರಿ ಬಿದ್ದು ಬಿಡ್ತ್ರಿ. ಅದು ಬಿದ್ದ ಮ್ಯಾಗ ಮೊಬೈಲ್ಗೆ ಅಂತೂ ಏನೂ ಆಗಿಲ್ಲ. ಇದು ಕನೆಕ್ಟರ್ ಐತಲ್ರಿ, ಈ ಕನೆಕ್ಟರ ಸ್ವಲ್ಪ ಮುರಿದೈತ್ರಿ. ಮುರಿದು ಇದೇನಾಗೈತಿ, ಇದೈತಲ್ಲ ಪಿನ್, ಇದನ್ನು ಸ್ವಲ್ಪ ಬೆಂಡ್ ಆಗೈತ್ರಿ. ಹಾಗಾಗಿ ವಿಡಿಯೋ ಅಂತೂ ಮಾಡ್ಲಿಕ್ಕೆ ನನಗೆ ಆಗ್ಲಿಕ್ಕೆ ರೆಕಾರ್ಡಿಂಗ್ ಅಂದರೆ ಇದೇನು ನಾವು ಮೈಕ್ ಇಟ್ಟರೆ ಹೆಂಗೆ ಸೌಂಡ್ ಬರ್ತೈತಲ್ಲ, ಅದು ಆಗ್ಲಿಕತ್ತಿಲ್ಲ ರೀ. ಇವಾಗಂತೂ ಹೊಂಟೀವಿ ರೀ ನಾವು ಹರ್ಷ ಕಾಂಪ್ಲೆಕ್ಸ್ಗೆ. ಹರ್ಷ ಕಾಂಪ್ಲೆಕ್ಸ್ಗೆ ಹೋಗಿ ಸ್ವಲ್ಪ ರಿಪೇರಿ ಆಗ್ತೈತೋ ಇಲ್ಲ ಅಂತೇಳಿ ಅದೂ ಗೊತ್ತಾಗತ್ತಿಲ್ಲ. ಯಾಕಂದ್ರೆ ಭಾಳ ರೇಟ್ ಅಲ್ರಿ, ಕಾಸ್ಟ್ಲಿ ಐತಲ್ಲ. ಹಂಗಂತೇಳಿ ಇದೇನಾದರೂ ಸ್ವಲ್ಪ ಏನಾದರೂ ಆಗಿದ್ರಲ್ಲ ರಿಪೇರಿ ಮಾಡ್ಸೋಣ್ರಿ. ಹಾಗೇನಾದರೂ ಆಗಿಲ್ಲ ಅಂದ್ರೂ ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋಸ್ ನೋಡ್ಬೇಕಾಗ್ತೈತೆ ರೀ ಸ್ವಲ್ಪ ತೊಗೊಳೋತನ. ಯಾಕಂದ್ರೆ ನಾವು ಮೈಕ್ ಇದ್ದರೆ ಹೆಂಗೆ ನಮ್ಗೆ ಕ್ಲ್ಯಾರಿಟಿ ಬರ್ತೈತಲ್ರಿ ಮಾತಾಡೋದು, ಮೈಕ್ ಇಲ್ದಾಗ ಅದು ಅಷ್ಟೇನು ಕ್ಲಾರಿಟಿ ಬರೋ ಅಷ್ಟೇನು ಕ್ಲಾರಿಟಿ ಬರೋದಿಲ್ಲ ರೀ. ಮತ್ತು ಸೌಂಡ್ನು ಸ್ವಲ್ಪ ಕಮ್ಮಿ ಬರ್ತೈತಿ. ಹಂಗಂತೇಳಿ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ.
ಫ್ರೆಂಡ್ಸ್, ಇವಾಗಂತೂ ಇದು ತೊಗೊಂಡು ನಾವು ಹರ್ಷ ಕಾಂಪ್ಲೆಕ್ಸ್ಗೆ ಹೋಗ್ತೀವಿ ರೀ. ಹರ್ಷ ಕಾಂಪ್ಲೆಕ್ಸಿಗೆ ಹೋಗಿ ಇದಾದ್ರೆ ಚಲೋ ರೀ, ಇಲ್ಲಕಂದ್ರೆ ಇದೇನಾದ್ರೂ ರಿಪೇರಿ ಮಾಡೋಕ್ಕಾದ್ರೆ ರಿಪೇರಿ ಮಾಡ್ಸೋಣ, ಇಲ್ಲಕಂದ್ರೆ ಹಂಗೆ ವಿಡಿಯೋ ಮಾಡೋಣ ರೀ. ವಿಡಿಯೋ ಅಂತೂ ನಿಂದ್ರಿಸೋದಿಲ್ಲ, ವಿಡಿಯೋ ಮಾಡೋದಂತೂ ನಿಂದ್ರಿಸೋದಿಲ್ಲ ನಾನು, ಹಂಗೆ ಕಂಟಿನ್ಯೂ ಅಂತೂ ಮಾಡ್ತೇ ಇರ್ತೀನಿ. ಬರ್ರಿ ಮತ್ತು ಇವಾಗಂತೂ ಟೈಮ್ ಆಯ್ತು ರೀ ಹನ್ನೊಂದುವರೆ. ಇವಾಗ ಹರ್ಷ ಕಾಂಪ್ಲೆಕ್ಸ್ಗಂತೂ ಹೋಗೋಣ.
ನಿಮ್ಮ ಸಪೋರ್ಟ್ ಅಂತೂ ನನಗೆ ಇದ್ದೇ ಇರ್ಬೇಕು ರೀ. ನಿಮ್ಮ ಸಪೋರ್ಟ್ ಇಲ್ದಾಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ತು ರೀ ಇವತ್ತಿನ ವಿಡಿಯೋ. ಯಾಕಂದ್ರೆ ನಾನು ವಿಡಿಯೋ ಸಣ್ಣದು ಮಾಡ್ಲಿಕ್ಕೆ ರೀ, ದೊಡ್ಡದನ್ನು ಮಾಡ್ಲಿಕ್ಕತ್ತಿಲ್ಲ. ಯಾಕಂದ್ರೆ ವಿಡಿಯೋ ಅಂತೂ ಭಾಳ ದಿನ ಆಯ್ತಲ್ಲ ಮಾಡಿ, ಹಂಗಂತೇಳಿ ನಿಮ್ಗೆ ತಿಳಿಸ್ಬೇಕಂತೇಳಿ ನಾ ಇವತ್ತಿನ ವಿಡಿಯೋ ಮಾಡ್ಲಿಕ್ಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ ಸಪೋರ್ಟ್ ಮಾಡ್ತೀರಿ. ನಮಸ್ಕಾರ.